ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣದ ವತಿಯಿಂದ ಕರ್ನಾಟಕದಾದ್ಯಂತ ಹಮ್ಮಿಕೊಂಡಿರುವ ಅಭಯರಾಣಿ ವೀರನಾರಿ ಅಬ್ಬಕ್ಕಳ 500ನೇ ಜಯಂತಿಯ ರಥಯಾತ್ರೆಯ ಸಮಾರೋಪ ಸಮಾರಂಭ ಕೋಟೆಕಾರ್ ಬೀರಿಯ ಗಣೇಶ ಮಂದಿರದ ಬಳಿ ನಡೆಯಿತು. ಆ ಪ್ರಯುಕ್ತ ಮಾಡೂರು ಅಯ್ಯಪ್ಪ ಭಜನಾ ಮಂದಿರದಿಂದ ಸಮಾರಂಭ ನಡೆಯುವ ಬೀರಿಯ ಗಣೇಶ ಮಂದಿರದವರೆಗೂ ಪಂಜಿನ ಮೆರವಣಿಗೆ ಎಬಿವಿಪಿ ಕಾರ್ಯಕರ್ತರು ಹಾಗೂ ಸ್ಥಳೀಯರ ಸಮ್ಮುಖದಲ್ಲಿ ಜರುಗಿತು.
ಕೂಗಿ ಹೇಳಿ, ಚೀರಿ ಹೇಳಿ, ವೀರರಾಣಿ ಧೀರನಾಡಿ, ವೀರರಾಣಿ ಧೀರನಾಡಿ.
ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ ರಥಯಾತ್ರೆ ಸಂಯೋಜಕರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ಮುಖ್ಯ ವಕ್ತಾರರಾದ ಕೇಶವ ಬಂಗೇರ, ಉಳ್ಳಾಲ ಮತ್ತು ಬಂಟ್ವಾಳ ಪ್ರದೇಶಗಳಲ್ಲಿ ಆರಾಧನೆಯಾಗ್ತಾ ಇರುವ ರಾಣಿ ಅಬ್ಬಕ್ಕ ಮಣ್ಣಿಗೆ ಆಪತ್ತು ಬಂದಾಗ ತನ್ನ ವೈಯಕ್ತಿಕ ಜೀವನವನ್ನ ಕಡೆಗಣಿಸಿ ಪ್ರಾಣವನ್ನೇ ಪಣಕ್ಕಿಟ್ಟ ಮಹಾನ್ ನಾಯಕಿ. ಶಾಲಾ ಪಠ್ಯಕ್ರಮಗಳಲ್ಲಿ ಅಬ್ಬಕ್ಕಳ ಬದುಕು ಮತ್ತು ಕ್ಷಾತ್ರ ಪರಂಪರೆ ಕುರಿತು ಸಮರ್ಪಕವಾಗಿ ಹೇಳಿಕೊಡದಿದ್ರು ರಾಷ್ಟ್ರ ಪುನರ್ನಿರ್ಮಾಣದ ಸಂಕಲ್ಪವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸದಾ ಮುಂದಿಟ್ಟು ನೆಲಕ್ಕಾಗಿ ಹುತಾತ್ಮರಾದವರನ್ನ ಯುವಜನತೆಗೆ ನೆನಪಿಸುತ್ತದೆ. ಪುತ್ತಿಗೆ ಅರಮನೆ, ಚೌಟ ಅರಮನೆ ಇತ್ಯಾದಿ ನೆಲೆಗಳಲ್ಲಿ ಬೆಳೆದಂತಹ ಅಬ್ಬಕ್ಕಳು ವ್ಯಾಪಾರದಲ್ಲಿ ವ್ಯಾಪಾರಿಯೂ, ಕೃಷಿಯಲ್ಲಿ ಕೃಷಿಕೆಯಾಗಿಯೂ, ಸೈನ್ಯದಲ್ಲಿ ಶೂರ ಸೈನಿಕೆಯಾಗಿಯೂ ಕಾಣಿಸಿಕೊಂಡ್ರು. ಪೋರ್ಚುಗೀಸರು ಪರವಾನಗಿ ಇಲ್ಲದ ವ್ಯಾಪಾರ ನಡೆಸದಂತೆ ತಡೆದು ಅವರ ಬಲಿಷ್ಠ ಶಸ್ತ್ರಾಸ್ತ್ರಗಳಿಗೆ ಪ್ರತಿಯಾಗಿ ದೀಪದ ಬೆಳಕನ್ನ ಆಯುಧವನ್ನಾಗಿ ಬಳಸಿದ ತಂತ್ರಗಾರ್ತಿ. ದೀಪಗಳನ್ನ ಎಸೆದು ಬೋಟಿನಲ್ಲಿ ಬರ್ತಾ ಇದ್ದ ಪೋರ್ಚುಗೀಸರನ್ನ ಹಿಂದಟ್ಟಿದ ಅಬ್ಬಕ್ಕಳ ಗೆರಿಲ್ಲಾ ಯುದ್ಧ ತಂತ್ರ ಇಂದಿಗೂ ಪ್ರೇರಣಾದಾಯಕವಾಗಿದೆ. ಉಳ್ಳಾಲದ ನೆಲದಲ್ಲಿ ಹುಟ್ಟಿದ ಈ ಕ್ಷಾತ್ರ ಪರಂಪರೆ ಅಜ್ಜನಕಟ್ಟೆಯಂತಹ ತೀರ್ಮಾನಗಳ ಸ್ಥಳಗಳಲ್ಲಿ ತನ್ನ ಸ್ತರವನ್ನ ತೋರಿಸಿತು. ಅಬ್ಬಕ್ಕ ಉತ್ಸವವನ್ನ ವರ್ಷಕ್ಕೊಮ್ಮೆ ರಥಯಾತ್ರೆಗೆ ಸೀಮಿತಗೊಳಿಸದೆ ಇಂದಿನ ಸವಾಲುಗಳಿಗೆ ಅಬ್ಬಕ್ಕಳ ಆದರ್ಶಗಳು ದಾರಿಯಾಗಬೇಕು ಎಂಬುದು ನಮ್ಮ ಹಂಬಲ. ಇಡೀ ಭಾರತದಾದ್ಯಂತ ಅಬ್ಬಕ್ಕಳ ನೆನಪನ್ನ ಸಾರುವ ಈ ರಥಯಾತ್ರೆಗೆ ವಿಶೇಷವಾಗಿ ಉಳ್ಳಾಲ ಭಾಗದಲ್ಲಿ ಕುತ್ತಾರು ರಾಜರಾಜೇಶ್ವರಿ ದೇವಸ್ಥಾನ, ಎಸ್ ಹೆಗ್ಡೆ ಆಸ್ಪತ್ರೆ ಮುಂಭಾಗ ಹಾಗೂ ದೇವಸ್ಥಾನದ ಎದುರುಗಡೆ ನೀಡಿದ ಅಭೂತಪೂರ್ವ ಸ್ವಾಗತಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಎಂದರು.
ನಮ್ಮ ಚರಿತ್ರೆ ಅಬ್ಬಕ್ಕನನ್ನು ಕಟ್ಟಿಕೊಂಡಿದೆ. ನಮ್ಗೆ ಅಬ್ಬಕ್ಕ ಯಾವಾಗ ಅಂತ ಕೇಳಿದ್ರೆ, ಶಾಲೆಯಲ್ಲಿ ವಾರ್ಷಿಕೋತ್ಸವ ಆದಾಗ ಏನಾದ್ರೂ ಒಂದು ರೂಪಕ, ಏನಾದ್ರೂ ಒಂದು ಸ್ಕಿಟ್ ಇದ್ರೆ ಅಪರೂಪಕ್ಕೊಮ್ಮೆ ಅಬ್ಬಕ್ಕ ನೆನಪಾಗ್ತಾ ಇದ್ಲು. ಅದನ್ನು ಹೊರತುಪಡಿಸಿದ್ರೆ ಅಬ್ಬಕ್ಕನ ಬದುಕು, ಅಬ್ಬಕ್ಕನ ಕ್ಷಾತ್ರ ಪರಂಪರೆ ವರ್ತಮಾನದ ಯುವಬಂಧುಗಳಿಗೆ ಸಿಕ್ಕಿದೆ ಹೊರತು ಕಳೆದ ತಲೆಮಾರುಗಳಿಗೆ ಸಿಗುವ ಅವಕಾಶ ಸಿಕ್ಕಿಲ್ಲ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ 76 ವರ್ಷಗಳ ಒಂದು ಸಂಕಲ್ಪವನ್ನು ತೊಟ್ಟಿದೆ. ಆ ಸಂಕಲ್ಪ ಯಾವುದು ಅಂತ ಕೇಳಿದ್ರೆ ರಾಷ್ಟ್ರದ ಪುನರ್ನಿರ್ಮಾಣ. ರಾಷ್ಟ್ರದ ಪುನರ್ನಿರ್ಮಾಣದ ವಾಹಿನಿಯಲ್ಲಿ ಯುವಬಂಧುಗಳು ತಮ್ಮನ್ನು ಜೋಡಿಸಿಕೊಳ್ಳುವ ಹೊತ್ತಿನಲ್ಲಿ ಆ ಬಂಧುಗಳಿಗೆ ಈ ನೆಲದ ನೈಜ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಬೇಕು. ಈ ನೆಲದ ಕ್ಷಾತ್ರ ಪರಂಪರೆ ನಮ್ಮ ಯುವ ಬಂಧುಗಳಿಗೆ ಅರ್ಥ ಆಗ್ಬೇಕನ್ನುವಂಥ ಕಾರಣಕ್ಕಾಗಿ ಕಳೆದ 76 ವರ್ಷಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ದೇಶಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ಮಣ್ಣಿನ ಅಸ್ಮಿತೆಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನು ನೆನಪು ಮಾಡ್ತಲೇ ಬಂದಿದೆ. ಬೆಳಗಿನಿಂದ ಸಂಜೆಯವರೆಗೆ ಕೃಷಿಕರ ಜೊತೆಗೆ ಒಬ್ಬ ಹೆಣ್ಣಾಗಿ, ಒಬ್ಬ ತಾಯಿಯಾಗಿ ಕೃಷಿ ಚಟುವಟಿಕೆಯಲ್ಲಿದ್ದವಳು. ಇವತ್ತು ಕಿಂಡಿ ಅಣೆಕಟ್ಟಿನ ಕಲ್ಪನೆಗಳು, ಇವತ್ತಿನ ಕಲ್ಪನೆಗಳು ನೆನಪಿಟ್ಕೊಳ್ಬೇಕು. ಮಲೆಯಲ್ಲಿನ ಇತಿಹಾಸ ಬಂದಾಗ ಅಲ್ಲಿಯ ವ್ಯವಸಾಯಕ್ಕಾಗಿ, ನೀರಾವರಿಗಾಗಿ ಪುಟ್ಟ ಪುಟ್ಟ ಅಣೆಕಟ್ಟುಗಳನ್ನು ಕೆಲಸ ಕಟ್ಟುವ ಕೆಲಸ ಆ ಕಾಲಕ್ಕೆ ಅಬ್ಬಕ್ಕ ಮಾಡಿದ್ಲಂತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಬಂಧುಗಳೇ, ಅಂಥ ಅಬ್ಬಕ್ಕ ನಿಮಗೆ ಪ್ರಾತಸ್ಮರಣೀಯ ಆಗ್ಬೇಕು. ಅಂತ ಅಬ್ಬಕ್ಕ ವರ್ಷಕ್ಕೊಮ್ಮೆ ನಡೆಯುವ ಅಬ್ಬಕ್ಕೋತ್ಸವಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಅಂತ ಅಬ್ಬಕ್ಕ ವರ್ಷಕ್ಕೊಮ್ಮೆ ನಡೆಯುವ ಅಬ್ಬಕ್ಕ ರಥೋತ್ಸವಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಅಬ್ಬಕ್ಕ ನಮ್ಮ ವರ್ತಮಾನದ ತಲ್ಲಣಗಳಿಗೆ ಉತ್ತರ ಸಿಗಬೇಕು. ನಾನು ಪ್ರಾರಂಭದಲ್ಲೇ ಹೇಳಿದ್ದೇನೆ, ಅಬ್ಬಕ್ಕನ ಗಂಡನ ಇತಿಹಾಸವನ್ನು ಓದಿದರೆ ಲಕ್ಷ್ಮಪ್ಪ ಬಂಗರಸ ಲಂಪಟ. ಆದ್ರೆ ಅಬ್ಬಕ್ಕ ಅವನನ್ನು ಸಹಿಸಿಕೊಂಡು ಜೀವನ ಮಾಡಿದ್ಲು. ಆದ್ರೆ ತನ್ನ ಗಂಡ ಪರಕೀಯರ ಜೊತೆಗೆ ಸೇರಿ ಈ ನೆಲಕ್ಕೆ ದ್ರೋಹ ಬಗೆದಾಗ ಅದರಿಂದ ಕುಪಿತಳಾದವಳು ಅಬ್ಬಕ್ಕ. ಗಂಡನನ್ನು ಬಿಟ್ಲು. ಅಬ್ಬಕ್ಕನ ಇಡೀ ರಾಜವೈಖರಿಯನ್ನು ನೋಡಿ ದಿಗ್ವಿಜಯ ಮಾಡಲಿಲ್ಲ. ಅಬ್ಬಕ್ಕನ ಚರಿತ್ರೆಯನ್ನು ಓದಿ ನಾವು ಝಾನ್ಸಿ ರಾಣಿಯ ಬಗ್ಗೆ ಓದುವಾಗ ಹೇಳ್ತೀವಿ, ಝಾನ್ಸಿ ರಾಣಿ ಯುದ್ಧಕ್ಕೆ ಹೋಗುವಾಗ ಝಾನ್ಸಿ ನಾ ಭೂಮಿ ಅಂತ ಹೇಳ್ತಾರೆ. ಅಬ್ಬಕ್ಕ ಉಳ್ಳಾಲ ಬಿಡುವುದಿಲ್ಲ ಅಂತ ಹೇಳುವುದಿಲ್ಲ, ಇಡೀ ಕರಾವಳಿಯನ್ನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ಎಂತ ಅಖಂಡತೆಯ ಕಲ್ಪನೆಗಳು, ಎಂತ ರಾಷ್ಟ್ರೀಯತೆಯ ಕಲ್ಪನೆಗಳು. ಇಂಥ ರಾಷ್ಟ್ರೀಯ ಕಲ್ಪನೆಗೆ ಮೂರು ಸದೃಶ ವ್ಯಕ್ತಿತ್ವದ ಕ್ಷಾತ್ರ ಪ್ರಪಂಚಕ್ಕೆ ಅನುಮತಿಯನ್ನು ಕೊಡಬಲ್ಲ ಆ ದಿವ್ಯ ಕ್ಷಾತ್ರರಾಣಿ ನಮಗೆ ಪ್ರೇರಣೆ ಆಗಬೇಕು, ನಮಗೆ ಚೈತನ್ಯ ಕೊಡಬೇಕು. ಆ ಪ್ರೇರಣೆ ಚೈತನ್ಯದಿಂದ ಸ್ಫೂರ್ತಿ ಪಡೆದು ವರ್ತಮಾನದ ನಾಡಿನ ಯುವ ಬಂಧುಗಳು ರಾಷ್ಟ್ರ ರಾಜಧಾನಿಯಲ್ಲಿ ನಮ್ಮನ್ನು ಜೋಡಿಸಿಕೊಳ್ಬೇಕು. ಆ ಕಾರಣಕ್ಕಾಗಿ ತುಳು ರಾಣಿ ಅಬ್ಬಕ್ಕ ತುಳುನಾಡಿನ ವ್ಯಾಪ್ತಿಯನ್ನು ಮೀರಿ ಕನ್ನಡದ ವ್ಯಾಪ್ತಿಯ ಪಟ್ಟಿಯೊಳಗೆ ಸೇರಿ ಇಡೀ ಭರತವರ್ಷವನ್ನು ವ್ಯಾಪಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈ ರಥಯಾತ್ರೆಯನ್ನು ಅತ್ಯಂತ ಪ್ರೀತಿಯಿಂದ ಉಳ್ಳಾಲಕ್ಕೆ ಬಂದಾಗ ಕೊಣಾಜೆ ವಿಶ್ವವಿದ್ಯಾನಿಲಯದಲ್ಲಿ, ಅಸವೇಳಿಯಲ್ಲಿ, ಕ್ಷಮ ನಿಟ್ಟೆಯ ಕ್ಯಾಂಪಸ್ ಮುಂದ್ಗಡೆ, ರಾಜರಾಜೇಶ್ವರಿ ದೇವಸ್ಥಾನ ಮುಂದ್ಗಡೆ, ತೊಕ್ಕೊಟ್ಟಿನ ಪರಿಸರದಲ್ಲಿ, ಅಬ್ಬಕ್ಕನ ವೀರ ಪುತ್ಥಳಿ ಇರುವ ಜಾಗದಲ್ಲಿ, ವೀರ ಸಾವರ್ಕರ್ ವೃತ್ತದಲ್ಲಿ ಅತ್ಯಂತ ಭವ್ಯತೆಯಿಂದ, ಅತ್ಯಂತ ದಿವ್ಯತೆಯಿಂದ, ಅತ್ಯಂತ ಅನುಭೂತಿಯಿಂದ ನೀವು ಸ್ವಾಗತ ಮಾಡಿದಿರಿ. ನಿಮ್ಮ ಈ ಭಾಗವಹಿಸುವಿಕೆ, ನಿಮ್ಮ ಅನನ್ಯವಾದಂಥ ತೊಡಗಿಸುವಿಕೆ ಖಂಡಿತವಾಗಿ ವಿದ್ಯಾರ್ಥಿ ಪರಿಷತ್ ಚಿರಋಣಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಕಾರ್ಯವಾಹ ಪ್ರಕಾಶ್ ಪಿಎಸ್ ಮಾತನಾಡಿ, 2000 ವರ್ಷಗಳ ಇತಿಹಾಸದಲ್ಲಿ ಅನೇಕ ಆಕ್ರಮಣಗಳನ್ನು ಎದುರಿಸಿ ಅಸಂಖ್ಯಾತರು ಹೋರಾಡಿ ಹುತಾತ್ಮರಾಗಿದ್ದಾರೆ. ಅವರ ಪ್ರತಿಯೊಬ್ಬರ ಜೀವನ, ತ್ಯಾಗ ಮತ್ತು ಹೋರಾಟಗಳ ಬಗ್ಗೆ ಆಳವಾದ ಅಧ್ಯಯನ ನಡೆಯಬೇಕಾಗಿದೆ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಪರಿಷತ್ ಈ ಹಾದಿಯಲ್ಲಿ ಬದ್ಧವಾಗಿ ಕಾರ್ಯನಿರ್ವಹಿಸುತ್ತದೆ. ಮನೆ ಮನೆಗಳಲ್ಲಿ ರಾಣಿ ಅಬ್ಬಕ್ಕಳ ಕುರಿತು ಚರ್ಚೆಗಳು ನಡೆಯಬೇಕು. ಅವರ ಭಾವಚಿತ್ರಗಳನ್ನು ಮನೆಯಲ್ಲಿ ಗೌರವಪೂರ್ವಕವಾಗಿ ಅಳವಡಿಸಬೇಕು. ಮಕ್ಕಳಲ್ಲಿ ವೀರರಸ ತುಂಬುವ ಮನೋಭಾವವನ್ನು ಬೆಳೆಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಉಳ್ಳಾಲದಲ್ಲಿ ಅಬ್ಬಕ್ಕ ಜನಿಸಿರುವುದು ನಮ್ಮೆಲ್ಲರಿಗೂ ಗರ್ವದ ವಿಷಯ. ಅವರ ಪರಂಪರೆ, ಶೌರ್ಯ ಮತ್ತು ತ್ಯಾಗ ಇಂದಿನ ಪೀಳಿಗೆಗೆ ದಾರಿದೀಪವಾಗಬೇಕು ಎಂದರು.
ಎಷ್ಟು ಜನ ನಮ್ಮ ದೇಶದ ಮೇಲೆ ದಾಳಿಕೋರರು ಬಂದರು, ಹೂಣರು ಬಂದರು, ಶಕರು ಬಂದರು, ಗ್ರೀಕರು, ಅರಬ್ಬರು, ಪಠಾಣರು, ಖಿಲ್ಜಿಗಳು, ಮೊಘಲರು, ಅಫ್ಘಾನರು, ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಸಾಲು ಸಾಲು ಬಂದರು. 2000 ವರ್ಷಗಳ ಕಾಲ ಈ ದೇಶದ ಮೇಲೆ ಆಕ್ರಮಣ ಆಯಿತು. ಆದ್ರೆ ಆ ಆಕ್ರಮಣವನ್ನು ಎದುರಿಸಿ ಈ ದೇಶವನ್ನು ಉಳಿಸಿರತಕ್ಕಂಥ ನೂರಾರು ಸಾವಿರಾರು ಜನ ಮಹಾಪುರುಷರುಗಳು, ತಾಯಂದಿರು, ಮಕ್ಕಳು ಈ ದೇಶದಲ್ಲಿ ಆಗೋಗಿದ್ದಾರೆ. ಪ್ರತಿಯೊಬ್ಬರು ಈ ದೇಶದ ಬಗ್ಗೆ, ಈ ದೇಶವನ್ನು ಉಳಿಸಿದ ಮಹಾಪುರುಷರನ್ನು ನೆನಪಿಸಿಕೊಳ್ಬೇಕಾದಂತ ಅವಶ್ಯಕತೆ ಇದೆ. ಪ್ರತಿಯೊಬ್ಬರ ಬಗ್ಗೆಯೂ ನಾವು ಅಧ್ಯಯನ ಮಾಡಬೇಕಾದಂತ ಅವಶ್ಯಕತೆ ಇದೆ. ರಾಣಿ ಅಬ್ಬಕ್ಕ ನಮಗೆ ಮರೆತು ಹೋಗಬಾರ್ದು, ಮರೆತು ಹೋಗ್ತಾ ಇತ್ತು. ಅದನ್ನು ನೆನಪಿಸುವಂತ ಒಂದು ದೊಡ್ಡ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಕರ್ನಾಟಕ ರಾಜ್ಯ ಮಹಾ ವಿದ್ಯಾಲಯ ಶಿಕ್ಷಕ ಸಂಘ, ಇಂಥ ಅನೇಕ ಸಂಘಟನೆಗಳು ಇವತ್ತು, ಸಂಘ ಪರಿವಾರದ ಸಂಘಟನೆಗಳು ಇವತ್ತು ಮಾಡ್ತಾ ಇದೆ. ನಾವೆಲ್ಲರೂ ಅಬ್ಬಕ್ಕನನ್ನ ಓದಬೇಕು, ತಿಳಿಬೇಕು. ನಮ್ಮ ಮನೆ ಮನೆಗಳಲ್ಲಿ ಅಬ್ಬಕ್ಕನ ಮಾತುಗಳನ್ನು ಆಡಬೇಕು. ಅಬ್ಬಕ್ಕನ ಒಂದು ಭಾವಚಿತ್ರ ಇವತ್ತು ಕೊಟ್ಟಿದ್ದಾರೆ. ಅವತ್ತು ಫೋಟೋ ತೆಗೆಯುವಂತ ಪದ್ಧತಿ ಇರಲಿಲ್ಲ. ಆದ್ರೆ ಅಬ್ಬಕ್ಕ ಹೇಗಿರ್ಬೋದು ಎನ್ನುವುದರ ಕಲ್ಪನೆಯ ಆಧಾರದಲ್ಲಿ, ಕವಿ ತಿಳಿಸಿರುವ ಆಧಾರದಲ್ಲಿ ಅವಳ ಮುಖದ ಒಂದು ಭಾವವನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅಂತ ಅಬ್ಬಕ್ಕನನ್ನು ನಾವು ಮನೆ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ಅವಳ ಭಾವಚಿತ್ರವನ್ನು ಇಟ್ಕೊಳ್ಳೋಣ. ಅನೇಕ ಸಾಹಿತ್ಯಗಳು ರಚನೆ ಆಗ್ತಾ ಇದೆ, ಪುಸ್ತಕಗಳು ರಚನೆ ಆಗ್ತಾ ಇದೆ. ಅಬ್ಬಕ್ಕನ ಪುಸ್ತಕವನ್ನು ಓದೋಣ. ನಮ್ಮ ಮಕ್ಕಳಲ್ಲೂ ಕೂಡ ಅಬ್ಬಕ್ಕನಂತೆ ಒಂದು ಒಳ್ಳೆಯ ಮನೋಭಾವ, ಒಂದು ವೀರ ರಸ ಬರುವಂತೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ನಮ್ಮೆಲ್ಲರಿಗೂ ಹೆಮ್ಮೆ, ನಮ್ಮ ಉಳ್ಳಾಲದಲ್ಲಿ ಅಬ್ಬಕ್ಕ ಜನಿಸಿದ್ದು ಅಂತ ಹೇಳುವಂಥದ್ದು ನಮ್ಗೆಲ್ಲರಿಗೂ ಹೆಮ್ಮೆಯ ವಿಷಯ. ಉಳ್ಳಾಲ ಅಂತ ನೆನೆಸಿದಾಗ ನಮಗೆ ಬರುವಂತದ್ದು ಅಬ್ಬಕ್ಕನೇ. ನಮ್ಮ ದೇಶದ ಪದ್ಧತಿಯೇ ಅದು. ಶೃಂಗೇರಿ ಅಂದ್ರೆ ಶಾರದೆಯ ನೆನಪಾಗುತ್ತೆ, ಕಾಶ್ಮೀರ ಅಂದ್ರೆ ಸರಸ್ವತಿಯ ನೆನಪಾಗುತ್ತೆ, ಕಾಶಿ ಅಂದ್ರೆ ವಿಶ್ವನಾಥನ ನೆನಪಾಗುತ್ತೆ, ಧರ್ಮಸ್ಥಳ ಅಂದ್ರೆ ಮಂಜುನಾಥನ ನೆನಪಾಗುತ್ತೆ, ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ನೆನಪಾಗುತ್ತೆ. ಯಾವ ಊರಿನಲ್ಲಿ ಆ ಊರಿನ ಮಹಾಪುರುಷರುಗಳ ದೇವರ ದೈವದ ನೆನಪಾಗುತ್ತೆ ನಮ್ಗೆ. ಉಳ್ಳಾಲ ಅಂತೇಳಿ ಬಂದಾಗ ಆ ಸೋಮನಾಥ, ಅದೇ ರೀತಿಯಲ್ಲಿ ನೆನಪಾಗುವಂತಹ ಮಹಾಪುರುಷ ಅಥವಾ ಒಬ್ಬ ಮಹಾ ಮಹಿಳೆ ವೀರಾಗ್ರಣಿ ಅಬ್ಬಕ್ಕನ ನೆನಪು ನಮ್ಗಾಗತ್ತೆ. ಎಂದೆಂದಿಗೂ ನಮ್ಮ ಮನೆಗಳಲ್ಲಿ ಅವರು ನೆನಪಿನಲ್ಲಿ ಉಳಿಯುವಂತೆ ನಮ್ಮ ಮಕ್ಕಳಿಗೆ ಅವರ ಕಥೆಯನ್ನು ಹೇಳೋಣ. ಅವಳ ಸ್ವಭಾವವನ್ನ, ಅವಳ ಗುಣಗಳನ್ನ ನಮ್ಮ ಮನೆಯ ಎಲ್ಲ ಮಂದಿಗಳು ಪೂಜಿಸುವಂತೆ ಮಾಡೋಣ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಅಧ್ಯಕ್ಷರಾದ ಡಾಕ್ಟರ್ ರವಿ ಮಂಡ್ಯ ಅಧ್ಯಕ್ಷತೆ ವಹಿಸಿದ್ರು.
ಈ ದೇಶಕ್ಕೋಸ್ಕರ ತಮ್ಮ ಜೀವವನ್ನ ಭಾರತಾಂಬೆಯ ಪಾದ ಕಮಲದಲ್ಲಿ ಸಮರ್ಪಿಸಿದ್ದಾರೆ. ಅಂತ ವೀರ ವ್ಯಕ್ತಿಗಳ, ವೀರಗಣಿಗಳ, ಮಹಾಪುರುಷರನ್ನ ನೆನಪಿಸಬೇಕು, ಯುವ ಜನತೆಗೆ ಪರಿಚಯಿಸಬೇಕು ಅನ್ನುವಂತ ತೀರ್ಮಾನದಲ್ಲಿ ಈ ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತೆಗೆದುಕೊಂಡಂತ ನಿರ್ಣಯ ರಾಣಿ ಅಬ್ಬಕ್ಕರ 500ನೇ ಜಯಂತ್ಯೋತ್ಸವದಲ್ಲಿ ಇಡೀ ದೇಶಕ್ಕೆ ರಾಣಿ ಅಬ್ಬಕ್ಕನ್ನ ಪರಿಚಯ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ತಿಳಿಸಿದಾಗ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ತೀರ್ಮಾನವನ್ನು ತೆಗೆದುಕೊಳ್ತು. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ರಾಣಿ ಅಬ್ಬಕ್ಕನ ಪರಿಚಯ ಆಗ್ತಾ ಇದೆ. ನಾವೆಲ್ಲ ಕೇಳಿರ್ಬೋದು, ಮೊನ್ನೆ ಮೊನ್ನೆ ಈ ತಿಂಗಳ 2ನೇ ತಾರೀಕು 3ನೇ ತಾರೀಕು ರಾಜಸ್ಥಾನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಮನ್ವಯ ಬೈಠಕ್ ಆಗತ್ತೆ. ಆ ರಾಜಸ್ಥಾನದಲ್ಲಿ ಸಮನ್ವಯ ಬೈಠಕ್ ಆಗುವಂತ ಮಹಾದ್ವಾರದಲ್ಲಿ ನಾವು ಇಲ್ಲೇನ್ ಹಾಕಿದ್ದೇವೆ ವೀರರಾಣಿ ಅಬ್ಬಕ್ಕನದ ಅಂತೇಳಿ, ಆ ರೀತಿ ವೀರರಾಣಿ ಅಬ್ಬಕ್ಕನ ಮಹಾದ್ವಾರ ಅನ್ನೋ ರೀತಿಯ ವೀರರಾಣಿ ಅಬ್ಬಕ್ಕನ ಪರಿಚಯ ಮಾಡುವಂತ ಕೆಲಸವನ್ನ ಸಂಘ ಪರಿವಾರದ ಅನೇಕ ಸಂಘಟನೆಗಳು ಇಡೀ ದೇಶದಾದ್ಯಂತ ಮಾಡ್ತಾ ಇದೆ.
ಉಳ್ಳಾಲ ಧರ್ಮರಕ್ಷಣಾ ಮೊಗವೀರ ವೇದಿಕೆಯ ಅಧ್ಯಕ್ಷರಾದ ಮನೋಜ್ ಸಾಲಿಯಾನ್, ಮೂಡಬಿದ್ರೆ ರಾಣಿ ಅಬ್ಬಕ್ಕ ಮನೆತನದ ವಂಶಸ್ಥರಾದ ಕುಲದೀಪ್ ಚೌಟ ಮೊದಲಾದವರು ಉಪಸ್ಥಿತರಿದ್ದರು. ಸಮಾರೋಪ ಸಮಾರಂಭಕ್ಕೂ ಮುನ್ನ ಮಾಡೂರು ಅಯ್ಯಪ್ಪ ಮಂದಿರದಿಂದ ಬೀರಿಯ ಗಣೇಶ ಮಂದಿರದವರೆಗೆ ಎಬಿವಿಪಿ ನೇತೃತ್ವದಲ್ಲಿ ಬೃಹತ್ ಪಂಜಿನ ಮೆರವಣಿಗೆ ನಡೆಯಿತು. ಬೀರಿಗೆ ಬಂದು ತಲುಪಿದ ರಥಯಾತ್ರೆಯನ್ನ ಸ್ವಾಗತಿಸಲಾಯಿತು. ರಥದಲ್ಲಿದ್ದ ಅಬ್ಬಕ್ಕ ಪುತ್ಥಳಿಗೆ ಅತಿಥಿಗಳು ಮಾಲಾರ್ಪಣೆಯನ್ನ ನಡೆಸಿ ಗೌರವ ಸಮರ್ಪಿಸಿದರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ದಕ್ಷಿಣ ಪ್ರಾಂತ ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಹೆಚ್ಕೆ ಸ್ವಾಗತಿಸಿದರು. ಮಂಗಳೂರು ವಿಭಾಗ ಸಂಚಾಲಕರಾದ ಸುವಿತ್ ಶೆಟ್ಟಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಶ್ರದ್ಧಾ ನಾರಾಯಣ್ ಶೆಟ್ಟಿ ನಿರೂಪಿಸಿದ್ರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.